ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ವಜಂಬಫಲಹಾರಭಕ್ಷಿತಂ ಉಮಾಸುತಂ ಶೋಕವಿನಾಯ್ ಶೋಕವಿನಾಯ್ ಕಾರಣಂ ನಮೋ ವಿಘ್ನೇಶ್ವರ ಪಾದ ಪಂಕಜಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ಆ ಆ ಆ ಶಿವ ಸಾಂಬ ಜಯ ನಮಃ ಪಾರ್ವತಿ ಶಿವ ಹರ ರಮಾದೇ.
ಹಾಯ್ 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 ನದೇನೋ ನಾನಿನ್ನ ಮೊದಲಿಗೆ ನೆನದೇನೋ ನಾನಿನ್ನ ಹರಗುರುಷ ಕಾರುಣಾ ಬೇಡುವೆನ.
ಮೊದಲಿಗೆ ನೆನದೆನೋ ನಾನಿನ್ನ, ಮೊದಲಿಗೆ ನೆನದೆನೋ ನಾನಿನ್ನ ಹರಗುರುಷ ಕಾರುಣಾ ಸ್ಮರಿಸುವೆನ.
ಸಕಲ ಕಾರ್ಯದಲ್ಲಿ ಮೊದಲ ನೀನ,
ಸಕಲ ಕಾರ್ಯದಲ್ಲೇ ಮೊದಲನೇನ,
ಸಕಲ ಕಾರ್ಯದಲ್ಲಿ ಮೊದಲ ನೀನ ಹರಗುರುಷ ಕಾರುಣಾ ಸ್ಮರಸುವೆನ.
ಮೊದಲಿಗೆ ನೆನದೆನೋ ನಾನಿನ್ನ, ಮೊದಲಿಗೆ ನೆನದೆನೋ ನಾನಿನ್ನ ಹರಗುರುಷ ಕಾರುಣಾ ಸ್ಮರಿಸುವೆನ.
ಸ್ವಾಮಿ ದಿಗಂಬರ
ಭೇಟಿಯದೇ
ಭೇಟಿಯಾದಿರಿ ಸ್ವಾಮಿ ದಿಗಂಬರ ಹರ ಗುರುಷ ಕಾರುಣಾ ಸ್ಮರಸುವೆನ.
ಮೊದಲಿಗೆ ನೆನದೆನೋ ನಾನಿನ್ನ, ಮೊದಲಿಗೆ ನೆನದೆನೋ ನಾನಿನ್ನ ಗುರುಶ ಕಾರುಣ ಸ್ಮರಿಸುವೆನ.
ಮಾಲೆಯ ಪುಣಿಸುವೆ ಮತ್ತೊಂದ,
ಮಾಲೆಯ ಪೊಣಸುವೆ ಮಾತೊಂದ,
ಮಾಲೆಯ ಪುಣಿಸುವೆ ಮತ್ತೊಂದ ಹರ ಗುರುಷ ಕರುಣಾ ಸ್ಮರಸುವೆನ.
ಮೊದಲಿಗೆ ನೆನದೆನೋ ನಾನಿನ್ನ, ಮೊದಲಿಗೆ ನೆನದೆನೋ ನಾನಿನ್ನ ಗುರುಶ ಕಾರುಣ ಸ್ಮರಿಸುವೆನ.
ನೇಮದ ಸೇಂದಾರುಂಡವ ತಂದ,
ಹೇಮಯ ಸೇತಾರುಂಡವ ಸೇಂದ,
ನೇಮದ ಸೇಂದಾರುಂಡವ ತಂದ ಹರ ಗುರುಷ ಕರುಣಾ ಸ್ಮರಸುವೆನ.
ಮೊದಲಿಗೆ ನೆನದೆನೋ ನಾನಿನ್ನ, ಮೊದಲಿಗೆ ನೆನದೆನೋ ನಾನಿನ್ನ ಗುರುಶ ಕಾರುಣ ಸ್ಮರಿಸುವೆನ.
ಮೂರ ಲೋಕ ಸರಗೊಂಡ,
ಮೂರ ಲೋಕದಲ್ಲೇ ಹೆಸರಗೊಂಡ,
ಮೂರ ಲೋಕದಲ್ಲಿ ಹೆಸರಗೊಂಡ ಹರ ಗುರುಷ ಕರುಣಾ ಸ್ಮರಸುವೆನ.
ಮೊದಲಿಗೆ ನೆನದೆನೋ ನಾನಿನ್ನ, ಮೊದಲಿಗೆ ನೆನದೆನೋ ನಾನಿನ್ನ ಗುರುಶ ಕಾರ್ಜುನ ಸ್ಮರಿಸುವೆನ.
ಗಣಪತಿ ಗಜವಚನ ವಂದನಾ ಸ್ಮರಸುವೆನ.
ಗಣಪತಿ ಗಜವದನ ವಂದನ ಸ್ಮರಿಸುವೆನ.
ಸೂಕ್ಷ್ಮ ನಿಮ್ಮ ದೇಹ ಅರಬಿ ಪೋಷಕ ಛಾಯ,
ಸೂಕ್ಷ್ಮ
ಸೂಕ್ಷ್ಮ ನಿಮ್ಮ ದೇಹ ಅರಬಿ ಪೋಷಕ ಛಾಯ ಹರ ಗುರುಷ ಕರುಣಾ ಸ್ಮರಸುವೆನ.
ಮೊದಲಿಗೆ ನೆನದೆನೋ ನಾನಿನ, ಮೊದಲಿಗೆ ನೆನದೆನೋ ನಾನಿನ್ನ ಗುರುಶ ಕಾರುಣ ಸ್ಮರಿಸುವೆನ.
ಬೆಟಗೇರಿ ಊರ ಎಲ್ಲಮ್ಮ ದೇವರ,
ಬೆಟಗೆರೆ ಊರ ಎಲ್ಲಮ್ಮ ದೇವರ,
ಬೆಟಗೇರಿ ಊರ ಎಲ್ಲಮ್ಮ ದೇವರಿಗೆ ಹೋಗುವೆ ನಾ ಕೈ ಮುಗೆಯುವೆ ನಾ ಮುಗೆಯುವೆ ನಾ.
ಮೊದಲಿಗೆ ನೆನದೆನೋ ನಾನಿನ್ನ, ಮೊದಲಿಗೆ ನೆನದೆನೋ ನಾನಿನ್ನ ಗುರುಶ ಕಾರುಣ ಸ್ಮರಿಸುವೆನ.
ಜನ ಗಲ್ಗಲ್ಲ ಮಾಡಬ್ಯಾಡ್ರಿ ಗೊಲ್ಲ,
ಕುಂತೇರೋ ಜನ ಗಲ್ಗಲ ಮಾಡಬ್ಯಾರೆ ಕೋಲ.
ಜನ ಮಾಡಬೇಡ ಗೋಲ್ಲ, ನಾವು ನಾಚೆ ನಾವು ನಾಚೆ ನಿಂತೇವರೇ ಸುಮ್ಮನ.
ನಾವು ನಾಚೆ ನಾವು ನಾಚೆ ಕುಂತೆ ಎಲ್ಲೇ ಸೋಮನ.
ಚಿತ್ತಗ್ವಾಟ ಕೇಳರ ಹಿರಿಯರ ಎದರ ಮಜಪೂರ.
ಚಿತ್ತಗೊಟ್ಟ ಕೆಳರು ಹಿರಿಯಾರ ಇದರ ಮಜಪುರ.
ಚಿತ್ತಗೊಟ್ಟ ಕೇಳರ ಹಿರಿಯರ ಎದರ ಮಜಪೂರ. ಸಂಜೆ ಬಾಳ ಸಂಜೆ ಬಾಳ ಜೋಡಿಲೆ ಗೆಳೆಯಾರ.
ಸಂಗ್ಯಾ ಬಾಳ ಸಂಗ್ಯಾ ಬಾಳ ಗೆಳೆಯರ.
ಹೆಣ್ಣು ಗಂಡು ಕೂಡೆತಿ ಕೂಡೇತಿ ಸಭಾಗೇತಿ.
ಹೆಣ್ಣು ಗಂಡು ಸಭಾ ಕೋಡೆ ತುರಾಗೇತೆ.
ಹೆಣ್ಣು ಗಂಡು ಸಭಾ ಕೂಡೇತಿ ಭರತಿನಾಗೇತಿ. ಸಂಜೆ ಬಾಳ ಸಂಜೆ ಬಾಳನ ಕತೆ ಇಲ್ಲೇ ನಡೆದೈತೆ.
ಸಂಗ್ಯಾ ಬಾಳ ಸಂಗ್ಯಾ ಬಾಳನ ಕಥೆಯಲ್ಲೇ ನಡೆದೈತೆ.
ನಮ್ಮ ತಂದೆ ಶಂಕರ ಮೂರ ಲೋಕಕ್ಕೆ ತಾನು ಅಧಿಕಾರ.
ನಮ್ಮ ತಂದೆ ಶಂಕರ ಮೂರ ಲೋಕದ ಅಧಿಕಾರ.
ನಮ್ಮ ತಂದೆ ಶಂಕರ ಮೂರ ಲೋಕಕ್ಕೆ ತಾನು ಅಧಿಕಾರ. ಅವನ ಪ್ರೀತಿ ಅವನ ದಾಯ ಇರಬೇಕು ನಮ್ಮ ಮ್ಯಾಲಾರ.
ಅವನ ಅವನ ಕಾರಣ ಇರಬೇಕು ಹೆಂಗಾಲ.
ಅವನ ಪ್ರೀತಿ ಆ ನನ್ನ ಜೀವದ ಗೆಳೆಯ ಬಾಳಣ್ಣ ಹೋದೊಯನ್ನಗಲೇ. ನನ್ನ
ನನ್ನ ಜೀವದ ಗೆಳೆಯ ಬಾಳ ನವಾದಯನ್ನಗಲೇ.
ನನ್ನ ಜೀವದ ಗೆಳೆಯ ಬಾಳಣ್ಣ ಹೋದೊಯನ್ನಗಲೇ. ದಿನ ಬಂದ ದಿನ ಬಂದ ಕುಂಡ್ರವ ನನ್ನ ಅಂತಲೇ. ದಿನ
ದಿನ ಬಂದ ದಿನ ಬಂದ ಪುತ್ರವನನ್ನ ಅಂತಲೇ.
ಅಂತದೇನ ಮಾಡಿದ್ದೆ ನವಗ ಸೇಟ ನನ್ನ ಮ್ಯಾಗ.
ಅಂತದೇನ ಮಾಡಿದೆ ನವಗ ಸೇಟು ನನ್ನ ಮ್ಯಾಲ.
ಅಂತದೇನ ಮಾಡಿದ್ದೆ ನವಗ ಸೇಟ ನನ್ನ ಮ್ಯಾಗ. ದಿನ ಬಂದ ದಿನ ಬಂದ ಕುಂಡ್ರವ ನನ್ನ ಅಂತಲೇ.
ದಿನ ಬಂದ ದಿನ ಬಂದ ಕುಂದ್ರವನನ್ನ ಅಂತಲೇ.
ಇರಲು ಶಪುರ ಶಂಕರಗ ಶಪುರ ಶಂಕರಗ.
ಅರವಿರಲೋ ಚಪುರ ಶಂಕರನ ಚಪುರ ಶಂಕರನ.
ಅರವಿರಲು ಶಪುರ ಶಂಕರಗ ಶಪುರ ಶಂಕರಗ. ಹೊಟ್ಟೆ ಒಳಗಿಂದ ಹೊಟ್ಟೆ ಒಳಗಿಂದ ಹೇಳುವೆ ನಾನೀಗ.
ಹೊಟ್ಟಿ ಒಳಗಿಂದ ಹೊಟ್ಟಿ ಒಳಗಿಂದ ಹೇಳುವೆ ಮಾತನ್ನ.
ಹೊಟ್ಟೆ ಒಳಗ
ಹೋ ಹೋ, ನನ್ನ ಜೀವನದ ಯಾವ ಬಾಣನ ಹೋಗಿ ಇವತ್ತಿಗೆ ಆರು ದಿವಸ ಆಯ್ತು. ನಾ ಹುಡ್ಕಾಕತ್ತ ಮೂರು ದಿವಸ ಆಯ್ತು. ಆತನ ಬೆಟ್ಟಿ ನನಗಿಲ್ಲ, ನನ್ನ ಬೆಟ್ಟಿ ಅವನಿಗಿಲ್ಲ.
ಅದನ್ನ ಪಟ್ಟ ಇಳಿಸ್ಬೇಕಾದ್ರೆ.
ಎಷ್ಟೋ ತನ್ನ ಮನ್ಯಾಗ ಅರ್ಚಿನ ಕೆಲಸ ಇದ್ರು ನನ್ನ ಮನೆ ಮಟ್ಟ ಬಂದ ನಾಲ್ಕಾರು ಮಾತು ಮಾತಾಡಿ ಒಂದು ಬತ್ತಿನಾದ್ರೂ ಸೇದ್ ಹೋಗ. ಗೊತ್ತಿಲ್ಲದ್ರ ಮಿತ್ರ ಎತ್ತ ಹೋಗ್ಯಾನೋ ಮತ್ತೆ ಯಾವ ಕಡೆ ಹೋಗಿದ್ದಾನೋ. ಇರಲಿ, ಎಲ್ಲೇ ನಿತ್ತಂತ ಕತ್ಗಾರ ಒಂದೊಂದು ಮಾತು ಕೇಳಿ ನೋಡೋಣ. ಕತ್ಗಾರನ ನಮಸ್ಕಾರ ಪಾ. ಕತ್ಗಾರನ
ನಮಸ್ಕಾರಪ್ಪ ಸಿಂಗಪ್ಪ.
ಕತ್ಗಾರನ ನಮ್ಮ ಜೀವದ ಯಾವ ಬಾಳನ ಬೆಟ್ಟ ಯಾರ ಕೈಸ್ಕೊಡ್ಬೇಕಾಯ್ತು ನೋಡ.
ಸಂಗಣ್ಣ, ನೀ ಇರು ಟಿಕಾನ ಹೇಳ್ಕೊಟ್ರೆ ಕಳಿಸ್ಕೊಡ್ತೇನೆ ನೋಡಪ್ಪ.
ಕತ್ಗಾರನ ನಾ ಇರು ಟಿಕಾನ ಕೇಳಿದೆನಾ, ಬ್ಯಾಟಿ ಕೂಟ್ನ್ಯಾ ಚಿನ್ವಾದ ನಡೈತೇನೆ, ಅಗದಿ ಲಗಚು ಕೈಸ್ಕೊಡ್ಬೇಕಾಯ್ತು ನೋಡ.
ಹೌದು ನೋಡಪ್ಪ. ಯಾಕಾಗಲ್ಲ ಸಂಗಣ್ಣ, ಬೆಟ್ಟ ಕಳಿಸ್ಕೊಡ್ತೇನೆ.
ಕತ್ಗಾರನ ಬರ್ತೇನೆ, ನಮಸ್ಕಾರ.
ಓಯ್, ಎಷ್ಟಂತ ಹುಡ್ಕಲೋ ನಾವನ ಹುಡ್ಕಲೋ ನಾವನ,
ಹುಡ್ಕಲು ರಾವಣ ಹುಡ್ಕಲು ರಾವಣ,
ಎಷ್ಟಂತ ಹುಡ್ಕಲೋ ನಾವನ ಹುಡ್ಕಲೋ ನಾವನ, ನನ್ನ ಜೀವದ ಗೆಳೆಯ ನನ್ನ ಜೀವದ ಗೆಳೆಯ ಸಂಗನ್ನು ಅದೋ ಎಣ್ಣಗಲೆ
ನನ್ನ ದೇವತೆಯ ನನ್ನ ದೇವತೆಯ ವಾದನ ವಾದಗಲೇ
ಯಾವಲ್ಲಿ ಹುರವ ಹಿಂಬಾಲೆ,
ಬೆಟ್ಟ ಹೋಗದಿಲ್ಲೋ ಎಲ್ಲೆಲ್ಲಿ ಹೊಡರ ಹೇಮಾಲೆ.
ಬೆಟ್ಟ ಹೋಗತಿದ್ದಿಲ್ಲ ಎಲ್ಲಿ ಹೋದರ ಹಿಂಬಾಲೆ, ನನ್ನ ಜೀವದ ಗೆಳೆಯ ನನ್ನ ಜೀವದ ಗೆಳೆಯ ಸಂಗನ್ನು ಅದೋ ಎಣ್ಣಗಲೆ.
ನನ್ನ ದೇವತೆಯ ನನ್ನ ದೇವತೆಯ ವಾದನ ವಾದಗಲೇ.
ಅರ ವೀರಲೋ ಶಪುರ ಶಂಕರಗ ಶಪುರ ಶಂಕರಗ,
ಅರವಿರಲೋ ಚಪುರ ಶಂಕರಗ ಚಪುರ ಶಂಕರಗ,
ಅರ ವೀರಲೋ ಶಪುರ ಶಂಕರಗ ಶಪುರ ಶಂಕರಗ, ಹೊಟ್ಟೆ ಒಳಗಿಂದ ಹೊಟ್ಟೆ ಒಳಗಿಂದ ಹೇಳುವೆ ನಾನೀಗ,
ಹೊಟ್ಟಿ ಒಳಗಿಂದ ಹೊಟ್ಟಿ ಒಳಗಿಂದ ಹೇಳುವೆ ಮಾತೊಂದ.
ಹೊಟ್ಟೆ ಒಳ
ಆ, ಆ,
ಓಹೋ, ನನ್ನ ಜೀವನಗಳಿಗೆ ಸಂಗಣ್ಣ ಹೋಗಿ ಇಂದಿಗೆ ಆರು ದಿನ ಆಯ್ತು ಮತ್ತು ನಾವು ಹುಡುಕಾಡಕತ್ತಿ ಮೂರು ದಿನ ಆಯ್ತು. ನನ್ನ ಭೇಟಿ ಅವನಿಗಿಲ್ಲ, ಆತನ ಭೇಟಿ ನನಗಿಲ್ಲ. ಎಂತ ತನ್ನ ಮನ್ಯಾಗ ಅಡಚಣೆ ಕೆಲಸ ಇದ್ರು ನನ್ನ ಮನೆಗೆ ಬಂದು ಕುಂತ ನಾಲ್ಕು ಮಾತು ಮಾತಾಡಿ ಒಂದು ಸಿಗರೇಟ್ ಆದ್ರೂ ಸೇದೋಗವ. ಗೊತ್ತಿಲ್ಲದ ಮಿತ್ರ ಎತ್ತೋಗಿದ್ದನ್ನು ಮತ್ತು ಯಾವ ಕಡೆ ಇರಲಿ ಇರಲಿ ಇಲ್ಲೇ ನಿಂತ ಕತ್ಗಾರನ ಮಾತು ಕೇಳೋಣ. ಏನೋ ಕತ್ಗಾರಲ್ಲ,
ಯಾಕಪ್ಪ ಬಾಳಣ್ಣ?
ನನ್ನ ಜೀವನದಲ್ಲಿ ಸಂಗಣ್ಣ ಏನಾರ ಭೇಟಿಯಾಗಿದ್ದಾನ?
ಆ ನನಗೇನು ಬೆಟ್ಟಾಗಿಲ್ಲ ನೋಡಪ್ಪ.
ಕತ್ಗಾರನ ಭೇಟಿ ಆದ್ರೆ ಹೇಳ್ಬೇಕಾಗಿತ್ತು ನೋಡ.
ಬೆಟ್ಟ ಆದ್ರೆ ಹೇಳ್ಬೇಕಾಗಿತ್ತು. ಏನು ಮಾರಾಯ, ಸಂಗಣ್ಣ ಕೇಳ್ಕೊಂತ ನೀ ಬರ್ತಿ, ನಿನ್ನ ಕೇಳ್ಕೊಂತ ಸಂಗಣ್ಣ ಬರ್ತಾನೆ. ನೀವೇನೋ ಲಪಂಗ ಕಾಣ್ತಿರ್ಪ ಮಾರಾಯ.
ಕತ್ಗಾರನ ಚಿಕ್ಕಂದಿರ್ತ ಕೂಡಿದ ಗೆಳತಾನ ಅವನ ನನ್ನ, ಅವನು ಬಿಟ್ಟ ನಾ ಆಗಲುದಿಲ್ಲ, ನನ್ನ ಬಿಟ್ಟ ಅವ ಆಗಲುದಿಲ್ಲ. ಅದಕ್ಕೆ ಅಗಲಿದ್ದಕ್ಕೆ ನಾ ಕೇಳಕತ್ತೇನೆ. ನಾವೇನ್ ಬಾವಿ ಬಡಂಗಿರೋಲ್ಲ, ಗೋಡಿ ಜಿಗ್ಯಾರೋಲ್ಲ, ಅಗದಿ ಚಿಕ್ಕಂದಿರ್ತ ಕೂಡಿದ ಗೆಳತಾನ ನೋಡ.
ಹಾ ಹಿಂಗ ಬೆಟ್ಟ ಆದ್ರೆ ಹೇಳ್ಬೇಕಾಗಿತ್ತಲ್ಲ.
ಭೇಟಿ ಆದ್ರೆ ಹೇಳ್ಬೇಕಾಗಿತ್ತ.
ಅಲ್ಲಿ ಪ್ಯಾಟಿ ಕೂಟ್ನಾಗ ಸಿನಿಮಾಲ್ಗತ್ತಾರ ಅಂಗಡಿಯಾಗ ಇರ್ತೇನೆ ಅಂತ ಹೇಳ್ಯಾನ. ಹೋಗಿ ಜರೂರ್ ಹೊರ ಸಿಗ್ತಾನ.
ಕತ್ಗಾರನ ಈಗ ಸದ್ಯ ಹೋದ್ರೆ ಸಿಗ್ತಾನ? ಕತ್ಗಾರನ ನಮಸ್ಕಾರ, ಹೋಗಿ ಬರ್ತಾನೆ. ನಮಸ್ಕಾರ ಪಾ ಸಂಗಣ್ಣ.
ನಮಸ್ಕಾರ ಪಾ ಬಾಳಣ್ಣ.
ಸಂಗಣ್ಣ ಹೇಳ್ತ ಕೇಳ.
ಅದೇ ಹೇಳಂದ್ರೆ ಹೇಳತ್ತವನಾಗ
ಯಾಕೋ ಸಂಖ್ಯಾ ಕರದಂತ ನೀ ನನ್ನ ನನ್ನ ಕಡೆ ಕೆಲಸೇನ, ಕತಿಗಾರನ ಹೇಳಿ ಕಳೆಯನೋ ನನ್ನ.
ಯಾಕೋ ಸಂಖ್ಯಾ ಕರದಂತನೇ ನನ್ನ ನನ್ನ ಕಡೆ ಕೆಲಸೇನ ಕಚಾರನ ಹೇಳಿ ಕಳ್ತಾನೋ ನಾನ.
ಏ ಯಾಕೋ ಸಂಖ್ಯಾ ಕರದಂತ ನೀ ನನ್ನ ನನ್ನ ಕಡೆ ಕೆಲಸೇನ, ಕತಿಗಾರನ ಹೇಳಿ ಕಳೆಯನೋ ನನ್ನ.
ಯಾಕೋ ಸಂಖ್ಯಾ ಕರದಂತನೇ ನನ್ನ ನನ್ನ ಕಡೆ ಕೆಲಸೇನ ಕಚಾರನ ಹೇಳಿ ಕಳ್ತಾನೋ.
ಓಹೋ, ಏನು ಸಂಗಣ್ಣ, ಆ ಕತ್ಗಾರ ಮುಂದೆ ಏನ್ ಕೆಲ್ಸ ಇತ್ತು ಗೆಳೆಯ?
ಹೇಳ ಬಾಳಣ್ಣ. ಬಾಳಣ್ಣ, ಆ ಕತ್ಗಾರ ಮುಂದೆ ಹೇಳ ಕಸುವಂತ ಆತುರ ಕೆಲಸ ಅಂತ ಕೇಳಿ ಮಿತ್ರ.
ಹೌದ್ ನೋಡಿ ಗೆಳೆಯ.
ಬಾಳಣ್ಣ, ನೀ ಆಗಲಿ ಇವತ್ತಿಗೆ ಆರು ದಿವಸ ಆಯ್ತು ಮಿತ್ರ, ನಾ ಹುಡ್ಕಾಕತ್ತ ಮೂರ್ ದಿವಸ ಆಯ್ತು.
ಹಾ ಹೌದ.
ನನ್ನ ಬೆಟ್ಟಿ ನಿನಗಿಲ್ಲ, ನಿನ್ನ ಬೆಟ್ಟಿ ನನಗಿಲ್ಲ.
ಹಾ
ಎತ್ತ ಹೋಗಿದ್ದೆ ಮತ್ ಯಾವ ಕಡೆ ಹೋಗಿದ್ದೆ ಅಗದಿ ಜರೂರವಾಗಿ ಹೇಳ್ಬೇಕಾಯ್ತು ನೋಡು ಬಾಳಣ್ಣ.
ಏನು ಸಂಗಣ್ಣ, ಊರಾಗ ಬಡವ ಅನ್ನೋದು ನನ್ನ ನಿಮ್ಗಾದ್ರೂ ಗೊತ್ತೈತಿ, ಊರಾಗ ಕುಂತ ಮಂದಿಗಾದ್ರೂ ಗೊತ್ತೈತಿ.
ಹೌದು ಗೆಳೆಯ.
ಊರಾಗ ನಾಲ್ಕಾರು ಮಂದಿ ಕೂಡ್ಕೊಂಡ ಕೂಲಿ ವಾರಕ್ಕೆ ಹೊಂಟಿದ್ರು ಗೆಳೆಯ.
ಹಾ,
ಅವ್ರು ಕೂಡ ಕೂಲಿ ವಾರಕ್ಕೆ ಹೋಗಿ ನೋಡು ಓ ಮಿತ್ರ.
ಏನೋ ಬಾಳನ ಸಾವ್ಕಾರ ಸಂಘ ನನ್ನ ಗೆಳೆಯ ಇವತ್ತಿ ಕೂಲಿ ಹೊರೆ ಮಾಡ್ತಾನಂದ್ರ ನಿಂದು ಸುಮಾರು ಐತೇನು ಮಿತ್ರ, ನಂದು ಸುಮಾರು ಐತೇನೋ?
ಹಾ,
ಇವತ್ತಿಂದ ಕೊಟ್ಟು ಕೊಂಡ ಮಿತ್ರ, ಕೂಲಿ ಹೊರೆ ಬಿಡ್ಬೇಕಾಯ್ತು ನೋಡ.
ಏನು ಸಂಗಣ್ಣ, ಹಿಂದೆ ಕೊಟ್ಟಿ ಗೆಳೆಯ, ನಾಳೆ ಹಂಗಸಿ ದೇವ್ರು ಕೊಟ್ಟಿದ್ದ ನುಂಗಣೆ, ಮನುಷ್ಯ ಕೊಟ್ಟಿದ್ದ ನಂಗಣೆ, ಹಂಗ ಬಂದ ದುಡ್ದ ತಿಂತ ನೋಡು ಮಿತ್ರ.
ಹಾ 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 ಬರಲ್ಲ ಇಂಥ ಮಾತ್ಯಾಕೋ ಮಿತ್ರ, ಅದೇನೋ ಏನಂತ ಅವನಾಗ.
ಸಂಗಣ್ಣ ಹೇಳ್ತ ಕೇಳ.
ಹಾಯ್ ನಡಿ ಬಾಳ ಹೋಗೋನು ಪ್ಯಾಟ್ಯಾಗ ಚಿನ್ನವಲಗಟ್ಯಾಗ ಸಾಯೋತನ ಗೆಳತನ ಇರಲಿಂಗ.
ನಡಿ ಬಾಳ ಹೋಗೋಣ ಪ್ಯಾಟ್ಯಾಗ ದಿನವಲ ರಾಡ್ಯಾಗ ಅಯೋತನ ಗೆಳತನ ಇರಲೇಗ.
ಬೆಳೆ ಬಂಗಾರ ಮಾಸ್ತೈತೋ ಮನಿಯಾಗ ಕಡಿಮೆಲ್ಲೋ ಬಾಳ ನನಗ ದೇವರ ಕೊಟ್ಟ ಮರತಾನೋ ಶಂಕರ ನನಗ.
ಬಂಗಾರ ಮಾತತಿ ಮಣಿಯಾಗ ಕಡಿಮೆ ಬಾಳ ನನಗ ದೇವಾರ್ ಕೊಟ್ಟ ಮರತಾನೋ ಶಂಕರ ನನಗ.
ಯಾತಕ್ಕೇನ ಕಡಿಮೆಲ್ಲೋ ಬಾಳ ನನಗ ಹಾಲು ಹೈನದ ಒಳಗ ತಾಯೇ ತಂದೆ ಕಕಲಾತಿ ನನ್ನ ಮ್ಯಾಲ.
ಯಾತಕ್ಕೆನ ಕಡಿಮೆಲ್ಲ ಬಾಳ ನನಗ ಹಾಲು ಹಣದ ಒಳಗ
ಬಾಳ ಇರಬೇಕು ಬಾಳ ಇರಬೇಕು ಬಾಳ ಇರಬೇಕು ನಿನ್ನಂತ ಗೆಳತನ ಬಾರೋ ಬಾಳ ನೀನ.
ಇರ್ಬೇಕು ಬಾಳ ಇರ್ಬೇಕು ಇರ್ಬೇಕು ನಿನ್ನಂತ ಗೆಳತನ ಬಾರೋ ಬಾಳನೆ.
ಯಾವ ಮಗನ ಯಾವ ಮಗನ ಯಾವ ಮಗನ ಅಂಜಿಕೆ ನಮಗೇನ ಬಾರೋ ಬಾಳ ನೀನ.
ಯಾವ ಮಗನ ಯಾವ ಮಗನ ಯಾವ ಮಗನ ಅಂಜಿಕೆ ನಿನಗೇನೋ ಬಾರೋ ಬಾಳನೆ.
ಜರದ ಶಲ್ಯವ ತೂಗರ ಅಂಗಡ್ಯಾಗ ಇರಲೊಂದ ಮೈಯ ಮ್ಯಾಗ. ಜರದ ಶಲ್ಯವ ತೂಗೋರ ಅಂಗಡ್ಯಾಗ ಇರಲೊಂದ ಮೈಯ ಮ್ಯಾಗ. ಕೊಟ್ಟ ಮರತಾನು ಕೊಟ್ಟ ಮರತಾನು ಶಂಕರ ನಮಗ ಕೊಟ್ಟ.
ಶಂಕರ ಆ.
ಬಾಳಣ್ಣ, ದೇವ್ರೇನು ಎದಕ್ಕೇನು ಕಡಿಮೆ ಮಾಡಿಲ್ಲ ಮಿತ್ರ ನಮಗ. ಏನು ಬಾಳಣ್ಣ, ದೇವ್ರ ಎದಕ್ಕೇನು ಕಡಿಮೆ ಮಾಡಿಲ್ಲ ಮಿತ್ರ ನಮಗ.
ಹಾ
ಬೆಳ್ಳಿ ಬಂಗಾರ ಅಂದ್ರೆ ಕೂಡ ಕಬ್ಬನಾಗಿ ಬಿದ್ದಿರೋದು ನಮ್ಮ ಮನೆಯೊಳಗೆ.
ಹೌದು ಗೆಳೆಯ,
ಬಾಳಣ್ಣ, ಜೋಡಿ ಎಮ್ಮೆ ಐನಂತೂ ವರ್ಷಗತಿ ಮಿತ್ರ ನಮ್ಮ ಮ್ಯಾಲ.
ಹೌದು ಮಿತ್ರ.
ಹಿಂಗ್ ಬಂದ್ ಸಹಜ ಪ್ಯಾಟ ನೋಡಿ ಹೋ ಮಿತ್ರ.
ಸಂಗಣ್ಣ, ನೀನ್ ಕೂಡ ಬರಾಕ್ ಮಲ್ಯ ಸಾಲದು ನೋಡು ಗೆಳೆಯ.
ಬಾಳಣ್ಣ, ಇಂಥ ಮಾತು ಯಾಕೆ ಹೋ ಮಿತ್ರ?
ಸಂಗಣ್ಣ, ನೀ ಮ್ಯಾಗಿನ ಓಣಿಲೆ ಬಾ, ನಾ ತಳಗಿನ ಓಣಿಲೆ ಬರ್ತೇನೆ.
ಹಾ ಬಾಳಣ್ಣ, ಇಂಥ ಮಾತು ಯಾಕೆ ಹೋ ಮಿತ್ರ?
ಸಂಗಣ್ಣ ಹೇಳ್ತ ಕೇಳ,
ಅದೇನೋ ಹೇಳಂತವನಾಗ
ಒಲ್ಲೆ ಹೋಗೋ ಸಂಗ್ಯಾ ನಾನು ಪ್ಯಾಟ್ಯಾಗ ಕರಿಬ್ಯಾಡೋ ನಾನಾಗ, ಗಟ್ಟಿ ಅರ್ಬೆ ಇಲ್ಲೋ ನನ್ನ ಮೈ ಮ್ಯಾಗ.
ಒಳ್ಳೆ ನಾನು ಪ್ಯಾಟ್ಯಾಗ
ಕಡೆ ತೋಡಿ ಹಾಕಿದೆ ಕೈಯಾಗ ಸಾವುಕಾರ ಮಗನಂಗ, ಬಡವನ ಬರಲಾರೇನೋ ಹಿಂಗ.
ಒಳ್ಳೆ ಕಡೆ ಹಾಕಿದೆ ಕೈಯಾಗ ಸಾವುಕಾರ ಮಗನ.
ಸಂಗಣ್ಣ ಹೇಳ್ತ ಕೇಳ,
ಅದೇನೋ ಹೇಳಂತವನಾಗ
ಹೆಚ್ಚಿನ ಮಾತ ಯಾತಕ ಬೇಕು ಸಂಜೆ ನಿನಗ, ಮುಚ್ಚಿಡೋ ಮನದಾಗ ರುಚಿ ಎಲ್ಲ ಬೇಚ ಹೇಳೋದರಾಗ.
ಮನದಾಗ ರುಚಿಯಲ್ಲೋ ಮುಚ್ಚಿ ಹೇಳೋದರೊಳಗ.
ಅರ್ಬಿ ಹರಕೋ ಅರ್ಬಿ ಹರಕೋ ಅರ್ಬಿ ಹರಕೋ ತಿರಕ ನಂಗ ಒಲ್ಲೆನೋ ಸಂಜ ನಾನಾ.
ಸಂಗಣ್ಣ ಹೇಳ್ತ ಕೇಳ,
ಅದೇನೋ ಹೇಳಂತವನಾಗ
ಹರಕೋ ಅರ್ವಿ ಹರಕೋ ಕಣಂಗ ಒಲ್ಲೆನೋ ಗೊಸಂಗನಾನ.
ಬರಲಾರೇನೋ ಬರಲಾರೇನೋ ಬರಲಾರೆ ಬೆನ್ನತ್ತೆ ಒಲ್ಲೆನೋ ಗೋಸಂಗ್ಯ ನಾನಾ.
ಅದೇನೋ ಹೇಳಂತವನಾಗ
ಬರಲಾರೆನೋ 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 ಗನ್ನಾಗಿ ಒಲ್ಲೆನೋ ಗೊಸಂಗನಾನ.
ಮರ್ಗತೇನೋ ನನ್ನ ಮನದಾಗ ಅರವಿರಲು ಶಂಕರಗ,
ಬರ್ಗತ್ತೇನೋ ನನ್ನ ಮನದಾಗ ನನ್ನ ಮನದಾಗ
ಮರ್ಗತೇನೋ ನನ್ನ ಮನದಾಗ ಅರವಿರಲು ಶಂಕರಗ. ಮರ್ತ ಬೇಟನೋ ಮರ್ತ ಬೇಟನೋ ಭೂಮಿ ಮ್ಯಾಲ ನಮಗಾರ ಮರ್ತ.
ಬೇತನ ಮರ್ತ ಬೇತನ ಭೂಮಿ ಮ್ಯಾಲ ನಮಗಾರ ನಮ್ಮ ಮ್ಯಾಲ.
ಸಂಗಣ್ಣ, ಜರ್ತಾರ ತೊಟ್ಟಿದಿ, ಜರ್ತಾರ ಹುಟ್ಟಿದಿ, ಇದು ಅಲ್ಲದ ಕೈಯಾಗ ಕಡೆ ತೋಡೆ ಹಾಕಿದಿ.
ಹಾ ಹೌದು ಬಾಳಣ್ಣ. ಹಾ
ನೀ ಕಾಂತಿಯಲ್ಲ ದೊಡ್ಡ ಸಾವ್ಕಾರ ಮಗನಂಗ, ನಾ ಕಾಂತಿಯಲ್ಲ ತೀರ ಬಡವನ ಮಗನಂಗ.
ಹಾ ಹಾ
ಪ್ಯಾಟಿಗೆ ಬರಾಕ್ ನೀನ್ ಕೂಡ ಮರ್ಯಾದ ಸಾಲದ ನೋಡು ಗೆಳೆಯ.
ಬಾಳಣ್ಣ, ನನ್ನ ಕೊಳ ಅಂತ ಕೈನ ತೆಗೆದು ನಿನ್ನ ಕೈ ಕೊಳ ಹಾಕ್ತೇನೆ ಮಿತ್ರ.
ಹಾ
ನನ್ನ ಕೈಯಾಗಿನ ಕಡೆ ತೆಗೆದು ನೀನು ಕೊಳ ಹಾಕ್ತೇನೆ ಮಿತ್ರ.
ಹಾ
ಇದು ಅಂದ ಸರ್ ಪೇಟ ನೋಡಿ ಹೋ ಮಿತ್ರ.
ಸಂಗಣ್ಣ, ಯಾಕಾಗಲ್ ಪ್ಯಾಟ್ಯಾಗ ಹೋಗೋಣಂತೇನ?
ಹಾ ಹಾ ಆತ್.
ಹೋಗು ನಡಿ ಗೆಳೆಯ.